ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಅದು ಎಕ್ಕ ಸಿನಿಮಾದಿಂದ ಇದೀಗ ಒಂದು ಟ್ರೈಲರ್ ರಿಲೀಸ್ ಆಗಿರುವಂಥದ್ದು. ಎಕ್ಕ ಸಿನಿಮಾ ನಿಮ್ಮೆಲ್ಲರಿಗೂ ಗೊತ್ತಿರೋಗೆ ನಮ್ಮ yuva rajkumar ನಟನೆಯ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾದಲ್ಲಿ ಸಂಜನಾ ಆನಂದ್ ಅವರು ಕೂಡ ಹೀರೋಯಿನ್ ಆಗಿ ವರ್ಕ್ ಮಾಡಿರುವಂಥದ್ದು. ಜೊತೆಗೆ ಹಿರಿಯ ಕಲಾವಿದರಾಗಿರುವಂತಹ ಶ್ರುತಿ ಹಾಗೆ ಆದಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಪೊಲೀಸ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾರೆ. ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂಥದ್ದು rohit padaki ಅಂತ. ಈ ಒಂದು ಟ್ರೈಲರ್ ಯಾವ ರೀತಿ ಇದೆ, ಏನು ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ಬರೀ ನಾನು ರಿವ್ಯೂ ರಿಲೇಟೆಡ್ ವಿಡಿಯೋ ಮಾತ್ರ ಮಾಡೋದಿಲ್ಲ, ಇದರ ಹೊರತಾಗಿ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ಕೂಡ ವಿಡಿಯೋನ ಮಾಡ್ತೀನಿ. ನಿಮ್ಗೇನಾದರೂ ಸಿನಿಮಾಗಳ ಕಲೆಕ್ಷನ್, ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದು ಎಕ್ಕ ಸಿನಿಮಾ. ಇದು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಒಂದು ಜಾಕಿ ಫಿಲಮ್ನ ಒಂದು ಹಾಡೇನಿದೆ, ಆ ಒಂದು ಟೈಟಲ್ನ ಇಟ್ಕೊಂಡು ಈ ಒಂದು ಸಿನಿಮಾದ ಟೈಟಲ್ ಮಾಡಿರುವಂಥದ್ದು rohit padaki ಅವರು. ಜೊತೆಗೆ ಈ ಒಂದು ಸಿನಿಮಾದಲ್ಲಿ ನಮ್ಮ yuva rajkumar ಅವರು ಒಬ್ಬ ಯೂತ್ ಇನ್ನೋಸೆಂಟ್ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಾರೆ. ಒಂದು ವಿಲೇಜ್ನಲ್ಲಿ ತುಂಬ ಚೆನ್ನಾಗಿ ಬದುಕ್ತಾ ಇರ್ತಾರೆ. ತಾಯಿಯ ಮಾತು ಕೇಳದೆ, ಮನೆನ ಯಾವ ರೀತಿ ನಡೆಸಬೇಕು ಅನ್ನುವಂಥದ್ದು ತಿಳುವಳಿಕೆಗಳು ಇಲ್ಲದೆ ಅವರ ನಾಟಿ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ನಾಟಿ ನಾಟಿ ಥಿಂಗ್ಸ್ ಏನೇನು ಮಾಡಬೇಕು ಆ ರೀತಿಯಾದಂಥ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಇದರಲ್ಲಿ yuva rajkumar ಅವ್ರಿಗೆ ಒಂದು ಪರಿವರ್ತನೆ ಆಗುತ್ತೆ. ಏನಪ್ಪ ಅಂದರೆ, ನಾನು ಕೂಡ ದುಡಿಮೆನ ಮಾಡಬೇಕು ಅಂತ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಲ್ಲಿ ಒಬ್ಬ ಕ್ಯಾಬ್ ಡ್ರೈವರ್ ಆಗಿ ವರ್ಕ್ ಮಾಡುವಾಗ ಅಲ್ಲೇ ಸಂಜನಾ ಆನಂದ್ ಅವರ ಒಂದು ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆಗುತ್ತೆ. ಅಂದರೆ ಸಂಜನಾ ಆನಂದ್ ಅವರು ಹಾಗೆ yuva rajkumar ಅವರು ಇಬ್ಬರು ಪರಸ್ಪರ ಲವ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಹೀಗೆ ದಿನಗಳು ನಡೀತಿರುವಾಗ ಕ್ಯಾಬ್ ಡ್ರೈವರ್ ಆಗಿ ಏನು ವರ್ಕ್ ಮಾಡ್ತಾ ಇರ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ yuva rajkumar ಅವರ ಮೇಲೆ ಅಟ್ಯಾಕ್ ಆಗುತ್ತೆ. ಸೊ ನಾನು ಇಲ್ಲಿ ಯಾವುದೇ ಕಾರಣಕ್ಕೆ ಅವರ ಒಂದು ಕ್ಯಾರೆಕ್ಟರ್ನ ಹೆಸರುಗಳನ್ನ ಹೇಳ್ತಾ ಇಲ್ಲ, ಇದರ ಹೊರತಾಗಿ ರಿಯಲ್ ಹೆಸರುಗಳನ್ನ ತಗೊಂಡು ನಾನು ಇಲ್ಲಿ ಹೇಳ್ತಿರುವಂಥದ್ದು. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನೀವೇನು ಟ್ರೈಲರಲ್ಲಿ ಮತ್ತು ಒಂದು ಸಾಂಗ್ ಎಕ್ಕ ಮಾರೋ ಅಂತ ಸಾಂಗ್ ಇದೆಯಲ್ಲ, ಅದರಲ್ಲಿ ಏನೇನು ನೋಡ್ತೀರಾ ಅದ್ರ ಪ್ರತಿಯೊಂದನ್ನು ಕೂಡ ಈ ಒಂದು ಸಿನಿಮಾದಲ್ಲಿ ಇದೆ. ಸೊ ಅಟ್ಯಾಕ್ ಆಗುತ್ತೆ. ಕ್ಯಾಬ್ ಡ್ರೈವಿಂಗ್ ಮಾಡಬೇಕಾದ್ರೆ ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸರು ಇವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುವಂಥ ಸಂದರ್ಭ ಬರುತ್ತೆ. ಕಾರಣ ಏನಪ್ಪ ಅಂದರೆ, ಆ ಒಂದು ಅಟ್ಯಾಕ್ ಈತನಿಂದನೇ ಆಗಿದ್ದು, ಈತನೇ ಆ ಒಂದು ಪ್ರಾಬ್ಲಮ್ಗೆಲ್ಲ ಕಾರಣ ಅಂತ ಈತನ ಅರೆಸ್ಟ್ ಮಾಡ್ತಾರೆ. ಬಟ್ ಇವ್ನಿಗೆ ಮಾತ್ರ ಗೊತ್ತಿರುತ್ತೆ ನಾನು ಆತ ಏನೂ ತಪ್ಪು ಮಾಡಿಲ್ಲ, ಬಟ್ ತಪ್ಪು ಮಾಡದೇ ಇರೋರಿಗೆ ಶಿಕ್ಷೆನ ಕೊಡ್ತಿದ್ರೆ ಮತ್ತು ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡ್ತಾ ಇಲ್ಲ ಅಂದ್ಬಿಟ್ಟು ಆತ ಏನು ಮಾಡ್ತಾನೆ, ಶಿಕ್ಷೆನ ಅನುಭವಿಸಿ ಯಾರು ಈ ತಪ್ಪನ್ನ ಮಾಡಿರ್ತಾರಲ್ಲ ಆತನ ಮೇಲೆ ಆ್ಯಕ್ಷನ್ ತಗೊಂತಾನೆ ನಮ್ಮ yuva rajkumar ಅವರು. ಸೊ ಇಲ್ಲಿಂದ ಒಂದು ರೋಡಿಸಮ್ ಫೀಲ್ಡ್ಗೆ ಎಂಟ್ರಿ ಕೊಡ್ತಾರೆ ಅಂತ ಅನ್ಸುತ್ತೆ. ಸೊ ಟ್ರೈಲರಲ್ಲಿ ತುಂಬ ರೆಡ್ ಶೇಡ್ ಕೂಡ ಇರುವಂಥದ್ದು, ಹಾಗೆ ಇನ್ನೋಸೆಂಟ್ ಫೇಸ್ ಕೂಡ ಇರುವಂಥದ್ದು, ಮತ್ತು ನಾಟಿ ತುಂಟತನದೂ ಕೂಡ ಇರುವಂಥದ್ದು. ಆ ಮೂರು ಇದುಗಳು ಕ್ಯಾರೆಕ್ಟರ್ಸ್ಗಳು ಆತನ ಆ್ಯಟಿಟ್ಯೂಡ್ನ ಸೊ ಎನ್ಕರೇಜ್ ಮಾಡುತ್ತೆ. ಹಾಗೆ ಆತ ರೌಡಿ ಝಾಮ್ ಫೀಲ್ಡ್ಗೂ ಕೂಡ ಎಂಟ್ರಿ ಕೊಡ್ತಾನೆ. ಕೊಟ್ಟಂಥ ಸಂದರ್ಭದಲ್ಲಿ ಆತನಿಗೆ ರೆಸ್ಪೆಕ್ಟ್ ಕೂಡ ಸಿಗುತ್ತೆ. ಸೊ ಆತನ ವ್ಯಾಲ್ಯೂ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಈ ರೀತಿಯಾದಂಥ ಸ್ಟೋರಿ ಬಿಲ್ಡ್ ಆಗಿರುವಂಥದ್ದು ಎಕ್ಕ ಅನ್ನುವಂಥ ಮೂವಿ. ರೋಹಿತ್ ಪದಕಿ ಅವರು ಈ ಇಷ್ಟು ನಡುವೆ ಯಾವ ರೀತಿ ಎಲ್ಲ ಫಿಲಪ್ ಮಾಡಬೇಕು, ಯಾವ ರೀತಿ ಅದನ್ನು ಸ್ಟೋರಿನ ಬಿಲ್ಡ್ ಮಾಡಬೇಕು, ಮತ್ತು ಆ ಸ್ಟೋರಿಗಳಲ್ಲಿ ಏನೇನೆಲ್ಲ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಯಾವ ರೀತಿ ಒಂದು ಮೆಸೇಜ್ ಕೊಡ್ತಾರೆ ಅನ್ನೋದನ್ನ ನೋಡಬೇಕಾಗಿರುತ್ತೆ. ಬಟ್ ಈ ಒಂದು ಸ್ಟೋರಿನ ಇಟ್ಕೊಂಡು ಇದೀಗ rohit padaki ಅವರು ಈ ಒಂದು ಸಿನಿಮಾನ ಬಿಲ್ಡ್ ಮಾಡಿರುವಂಥದ್ದು. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ನಾನು ಮತ್ತೆ ಹೇಳ್ತಿದ್ದೀನಿ, ಯಾವುದೇ ಒಂದು ಕ್ಯಾರೆಕ್ಟರ್ ನೇಮ್ಗಳನ್ನ ತಗೊಳ್ದೆ ಪರ್ಟಿಕ್ಯುಲರ್ ಆಗಿ ರಿಯಲ್ ಹೆಸರು ಏನಿದೆ ಅದನ್ನು ತಗೊಂಡು ನಾನು ಇಲ್ಲಿ ಹೇಳಿರುವಂಥದ್ದು. ಸೊ ಅರ್ಥ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.